ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Asianet Suvarna News. ನಾನು ಅರುಣ್ ಹೂಗಾರ್. ಬೆಳಗಾವಿಯ ಜೆಎಂಎಫ್ಸಿ ಕೋರ್ಟ್ ಅಲ್ಲಿ ಸುದೀರ್ಘವಾದಂತಹ ವಿಚಾರಣೆಯನ್ನ ಮಾಡಲಾಯಿತು. ಈಗ ಜನಪ್ರತಿನಿಧಿಗಳ ಕೋರ್ಟ್ಗೆ ಸಿ ಟಿ ರವಿ ಕೇಸನ್ನ ವರ್ಗಾವಣೆ ಮಾಡಿ ಆದೇಶ ಪ್ರಕಟ ಆಗಿದೆ. ಬೆಳಗಾವಿ ಜೆಎಂಎಫ್ಸಿ ಕೋರ್ಟ್ ಹೇಳಿರೋದಿದು, ಈ ಕೇಸ್ ಏನಿದೆ ನಮ್ಮ ವ್ಯಾಪ್ತಿಗೆ ಬರಲ್ಲ ಅಂತ ಕೋರ್ಟ್ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದೆ. ಸಂಬಂಧಿಸಿದ ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಕೆ ಮಾಡಿ ಅಂತ ಸೂಚನೆ ಕೊಟ್ಟಿದೆ ಬೆಳಗಾವಿಯ ಜೆಎಂಎಫ್ಸಿ ಕೋರ್ಟ್. ಬೆಳಿಗ್ಗೆಯಿಂದ ನಿರಂತರವಾಗಿ ಸುದೀರ್ಘವಾದಂತಹ ವಿಚಾರಣೆಯನ್ನ ಮಾಡಲಾಯಿತು. ಸಿ ಟಿ ರವಿ ಆಕ್ಷೇಪಾರ್ಹ ಪದ ಬಳಕೆ ಮಾಡಿದ್ದಾರೆ ಅನ್ನುವಂಥ ಕೇಸ್ ಏನಿದೆ, ಈ ಕೇಸ್ಗೆ ಸಂಬಂಧಪಟ್ಟಂಗೆ ನಿನ್ನೆ ಅರೆಸ್ಟ್ ಮಾಡಲಾಯಿತು. ಅದಾದ ನಂತರದಲ್ಲಿ ಆದಂತಹ ಎಲ್ಲ ಬೆಳವಣಿಗೆಗಳು ಫೈನಲಿ ಇವತ್ತು ಸಿ ಟಿ ರವಿ ಅವರನ್ನ ಜೆಎಂಎಫ್ಸಿ ಕೋರ್ಟ್ಗೆ ಹಾಜರುಪಡಿಸಲಾಯಿತು. ಕೋರ್ಟ್ ಅಲ್ಲಿ ಎಲ್ಲ ರೀತಿಯ ವಿಚಾರಣೆಗಳು ಆದ ನಂತರದಲ್ಲಿ ಕೋರ್ಟ್ನ ಅಭಿಪ್ರಾಯ ಫೈನಲ್ ಜನಪ್ರತಿನಿಧಿಗಳ ಕೋರ್ಟ್ಗೆ ಸಿ ಟಿ ರವಿ ಕೇಸನ್ನ ವರ್ಗಾವಣೆ ಮಾಡಿದೆ. ಸಂಬಂಧಿಸಿದ ಕೋರ್ಟ್ ಅಲ್ಲಿ ಅರ್ಜಿ ಸಲ್ಲಿಕೆ ಮಾಡಿ ಅಂತ ಜೆಎಂಎಫ್ಸಿ ಕೋರ್ಟ್ ತನ್ನ ಅಭಿಪ್ರಾಯವನ್ನ ಆದೇಶದ ಮೂಲಕ ತಿಳಿಸಿರುವುದು. ಸೊ ಆ ಮೂಲಕ ಸಿ ಟಿ ರವಿ ಅವರನ್ನ ತಕ್ಷಣವೇ ಬೆಂಗಳೂರಿಗೆ ಶಿಫ್ಟ್ ಮಾಡಿ ಅಂತ ಆದೇಶ ಕೂಡ ಮಾಡಿದೆ. ಬೆಳಗಾವಿ ಜೆಎಂಎಫ್ಸಿ ಕೋರ್ಟ್ನಿಂದ ಬಂದಂತಹ ಹೊರಬಿದ್ದಂತಹ ಆದೇಶ ಇದು. ಜೆಎಂಎಫ್ಸಿ ಕೋರ್ಟ್ ಆದೇಶದ ಪ್ರಕಾರ ಕೆಲವೇ ಕ್ಷಣಗಳಲ್ಲಿ ಬೆಂಗಳೂರತ್ತ ಸಿ ಟಿ ರವಿ ಅವರನ್ನ ಕರೆದುಕೊಂಡು ಬರಲಾಗುತ್ತೆ. ಅನಂತರ ಬೆಂಗಳೂರಿನ ಜನಪ್ರತಿನಿಧಿ ಕೋರ್ಟ್ ಅಲ್ಲಿ ಅರ್ಜಿ ವಿಚಾರಣೆ ಮುಂದುವರಿಯುತ್ತೆ. ಯಾವ ರೀತಿಯಾಗಿ ಜೆಎಂಎಫ್ಸಿ ಕೋರ್ಟ್ ಅಲ್ಲಿ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಯಿತು, ಅವರನ್ನ ಪ್ರೊಡ್ಯೂಸ್ ಮಾಡಲಾಯಿತು, ಆ ಎಲ್ಲ ಹಂತಗಳು ಬೆಂಗಳೂರಿನ ಜನಪ್ರತಿನಿಧಿ ಕೋರ್ಟ್ ಅಲ್ಲಿ ನಡೆಯುತ್ತೆ.
ಈ ಎಫ್ ಐ ಆರ್ ಅನ್ನ jurisdictional magistrate special court M P M L A court ಬೆಂಗಳೂರಿಗೆ ಟ್ರಾನ್ಸ್ಫರ್ ಮಾಡಬೇಕಂತ ರಿಕ್ವಿಷನ್ ಹಾಕಿದ್ರು. ಮ್ಯಾಜಿಸ್ಟ್ರೇಟ್ ಅವರು ಇದು ಜನಪ್ರತಿನಿಧಿಗಳ ನ್ಯಾಯಾಲಯ ಬೆಂಗಳೂರಿಗೆ ಬರುತ್ತೆ, ಅದಕ್ಕೆ ಈ ಎಫ್ ಐ ಆರ್ ಅನ್ನು ಬೆಂಗಳೂರಿಗೆ ಕಳುಹಿಸಲಾಗಿದೆ ಅಂತ ಆದೇಶ ಮಾಡಿ ಪೊಲೀಸರಿಗೆ ಅವರನ್ನ ತತ್ ತಕ್ಷಣ ಬೆಂಗಳೂರಿಗೆ ಜನಪ್ರತಿನಿಧಿ ನ್ಯಾಯಾಲಯಗಳ ಮುಂದೆ ಅವರನ್ನು ಹಾಜರುಪಡಿಸಬೇಕು ಮತ್ತು ಅವರಿಗೆ medical aid and food aid ಎಲ್ಲ ಕೊಡಬೇಕು ಅಂತ ಹೇಳಿ ಆದೇಶವನ್ನು ಮಾಡಿದ್ದಾರೆ. ಫೋರ್ತ್ ವಿತ್ ಅಂತ ಬರೆದಿದ್ದಾರೆ, ಅಂದರೆ ಎಕ್ಸ್ಕ್ಲೂಡಿಂಗ್ ಟ್ರಾನ್ಸಿಟ್ ಟೈಮ್, ಅಂದರೆ ಹೋಗು ಬರು ಹೋಗುವ ಟೈಮ್ ಬಿಟ್ಟು ಇಮಿಡಿಯೇಟ್ ಆಗಿ ಅವ್ರನ್ನ ಪ್ರೊಡ್ಯೂಸ್ ಮಾಡಬೇಕಂತ ಆದೇಶ ಮಾಡಿದ್ದಾರೆ. ಐದನೇ ಜೆ ಎಮ್ ಎಫ್ ಸಿ ನ್ಯಾಯಾಲಯದಲ್ಲಿ ಜಾಮೀನು ಅರ್ಜಿ ಹಾಕಿದ್ವಿ. ಅಲ್ಲಿ ಇನ್ವೆಸ್ಟಿಗೇಟಿಂಗ್ ಆಫೀಸರು ಈ ಜನಪ್ರತಿನಿಧಿ ನ್ಯಾಯಾಲಯಕ್ಕೆ ಬರುತ್ತೆ ಅಂತ ಒಂದು ರಿಕ್ವೆಸಿಷನ್ ಕೊಟ್ಟು ಈ ಎಫ್ ಐ ಆರ್ ಅನ್ನ ಜನಪ್ರತಿನಿಧಿ ನ್ಯಾಯಾಲಯಕ್ಕೆ ಟ್ರಾನ್ಸ್ಫರ್ ಮಾಡಬೇಕಂತ ಕೇಳ್ಕೊಂಡಿದ್ರು. ಅದರ ನಾವು ಬೇಲ್ ಅಪ್ಲಿಕೇಶನ್ ಹಾಕಿದ್ವಿ ಸಿ ಟಿ ರವಿ ಸಾಹೇಬರ ಪರವಾಗಿ. ಆ ಬೇಲ್ ಅಪ್ಲಿಕೇಶನ್ ಅಲ್ಲಿ Investigating officer ಇದ್ದವರು ಈ ಎಫ್ ಐ ಆರ್ ಅನ್ನು jurisdictional magistrate special court M P M L A court ಬೆಂಗಳೂರಿಗೆ ಟ್ರಾನ್ಸ್ಫರ್ ಮಾಡಬೇಕಂತ ರಿಕ್ವಿಷನ್ ಹಾಕಿದರು. ಮ್ಯಾಜಿಸ್ಟ್ರೇಟ್ ಅವರು ಇದು ಜನಪ್ರತಿನಿಧಿಗಳ ನ್ಯಾಯಾಲಯ ಬೆಂಗಳೂರಿಗೆ ಬರುತ್ತೆ, ಅದಕ್ಕೆ ಈ ಎಫ್ ಐ ಆರ್ ಅನ್ನು ಬೆಂಗಳೂರಿಗೆ ಕಳಿಸಲಾಗಿದೆ ಅಂತ ಆದೇಶ ಮಾಡಿ ಪೊಲೀಸರಿಗೆ ಅವರನ್ನ ತತ್ ತಕ್ಷಣ ಬೆಂಗಳೂರಿಗೆ ಜನಪ್ರತಿನಿಧಿ ನ್ಯಾಯಾಲಯಗಳ ಮುಂದೆ ಅವರನ್ನು ಹಾಜರುಪಡಿಸಬೇಕು ಮತ್ತು ಅವರಿಗೆ medical aid and food aid ಎಲ್ಲ ಕೊಡಬೇಕು ಅಂತ ಹೇಳಿ ಆದೇಶವನ್ನು ಮಾಡಿದ್ದಾರೆ.
ಸರ್, ಏನಾದರೂ ಟೈಮಿಂಗ್ ಟೈಮ್ ಬಾಟ್ ಏನಾದ್ರು ಕೊಟ್ಟಿದ್ದಾರೆ?
ಫೋರ್ತ್ ವಿತ್ ಅಂತ ಬರೆದಿದ್ದಾರೆ. ಅಂದರೆ ಎಕ್ಸ್ಕ್ಲೂಡಿಂಗ್ ಟ್ರಾನ್ಸಿಟ್ ಟೈಮ್, ಅಂದರೆ ಹೋಗು ಬರು ಹೋಗುವ ಟೈಮ್ ಬಿಟ್ಟು ಇಮಿಡಿಯೇಟ್ ಆಗಿ ಅವ್ರನ್ನ ಪ್ರೊಡ್ಯೂಸ್ ಮಾಡಬೇಕಂತ ಆದೇಶ ಮಾಡಿದ್ದಾರೆ. ಐದನೇ ಜೆ ಎಮ್ ಎಫ್ ಸಿ ನ್ಯಾಯಾಲಯದಲ್ಲಿ ಜಾಮೀನು ಅರ್ಜಿ ಹಾಕಿದ್ವಿ. ಅಲ್ಲಿ ಇನ್ವೆಸ್ಟಿಗೇಟಿಂಗ್ ಆಫೀಸರು ಈ ಜನಪ್ರತಿನಿಧಿ ನ್ಯಾಯಾಲಯಕ್ಕೆ ಬರುತ್ತೆ ಅಂತ ಒಂದು ರಿಕ್ವಿಸಿಷನ್ ಕೊಟ್ಟು ಈ ಎಫ್ ಐ ಆರ್ ಅನ್ನು ಜನಪ್ರತಿನಿಧಿ ನ್ಯಾಯಾಲಯಕ್ಕೆ ಟ್ರಾನ್ಸ್ಫರ್ ಮಾಡಬೇಕಂತ ಕೇಳ್ಕೊಂಡಿದ್ರು. ಅದರನ್ವಯ ಮಾನ್ಯ ನ್ಯಾಯಾಲಯವು ಇದು ಈ ಎಫ್ ಐ ಆರ್ ಮತ್ತು ಎಫ್ ಐ ಆರ್ ಅನ್ನು ಜನಪ್ರತಿನಿಧಿಗಳ ನ್ಯಾಯಾಲಯ ಬೆಂಗಳೂರಿಗೆ ವರ್ಗಾವಣೆ ಮಾಡಬೇಕು ಮತ್ತು ಆರೋಪಿನ.
ಈ ಸಂಬಂಧಪಟ್ಟಂಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅನಿಲ್ ಸಂಪರ್ಕದಲ್ಲಿದ್ದಾರೆ. ಅನಿಲ್, ಇದು ಎಕ್ಸ್ಪೆಕ್ಟೆಡ್ ಅಂತ ಅನ್ಸುತ್ತೆ, ಎಲ್ಲರಿಗೂ ಕೂಡ ಗೊತ್ತಿತ್ತು ಅಂತ ಅನ್ಸ ಅಂತ ಅನ್ಸುತ್ತೆ. ಯಾಕಂದ್ರೆ ಜೆಎಂಎಫ್ಸಿ ಕೋರ್ಟ್ನ ವ್ಯಾಪ್ತಿಗೆ ಬರೋದಿಲ್ಲ ಅನ್ನುವಂಥದ್ದು. ಹಾಗಾಗಿ ಯಾವ ಗ್ರೌಂಡ್ಸ್ ಗಳ ಮೇಲೆ ಈಗ ಜನಪ್ರತಿನಿಧಿಗಳ ಕೋರ್ಟ್ಗೆ ಈ ಒಂದು ಕೇಸನ್ನ ವರ್ಗಾವಣೆ ಮಾಡಿರುವಂತದ್ದು? ಇನ್ನು ಪ್ರಮುಖವಾಗಿ ಸಿ ಟಿ ರವಿ ಅವರನ್ನ ಅಲ್ಲಿಂದ ಯಾವಾಗ ಕರೆದುಕೊಂಡು ಬರಲಾಗತ್ತೆ?
ಹೌದು ಅರುಣ್, ಸಚಿವೆ lakshmi hebbalkar ವಿರುದ್ಧ ಆಕ್ಷೇಪಾರ್ಹ ಹೇಳಿಕೆ ನೀಡಿದ ಆರೋಪದಡಿ ಸಿ ಟಿ ರವಿ ಅವರನ್ನ ನಿನ್ನೆ ಸುವರ್ಣಸೌಧದಲ್ಲಿ ಬಂಧನ ಮಾಡಲಾಗಿತ್ತು. ಬಳಿಕ ಬೆಳಗಾವಿ ಜಿಲ್ಲೆಯ ಖಾನಾಪುರ ಠಾಣೆಗೂ ಕೂಡ ಕರೆದುಕೊಂಡು ಹೋಗಲಾಗಿತ್ತು. ಅಲ್ಲಿಂದ ಸುಮಾರು ಐದಾರು ಠಾಣೆ ಅಂದ್ರೆ ಬೆಳಗಾವಿ, ಬಾಗಲಕೋಟೆ ಹಾಗೂ ಧಾರವಾಡ ಜಿಲ್ಲೆಯವರು ಕೂಡ ಸುತ್ತಲೂ ಕೂಡ ಏನು ಠಾಣಾ ವ್ಯಾಪ್ತಿಯಲ್ಲಿ ಅಡ್ಡಾಡಿಸಿ ಬೆಳಿಗ್ಗೆ ಇವತ್ತು ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ರು. ಬೆಳಗಾವಿ ಐದನೇ ಜೆ ಎಂ ನ್ಯಾಯಾಲಯಕ್ಕೆ ಏನು ಸಿ ಟಿ ರವಿ ಅವರನ್ನ ಹಾಜರುಪಡಿಸಲಾಗಿತ್ತು. ಈಗ ಆ ಆ ಯಾವಾಗ ಸಿ ಟಿ ರವಿ ಅವರನ್ನ ಹಾಜರುಪಡಿಸ್ತಾರೆ ಅವಾಗ ಸಿ ಟಿ ರವಿ ಪರವಾದ ವಕೀಲರು ಕೂಡ ಬೇಲ್ಗೆ ಅರ್ಜಿಯನ್ನ ಸಲ್ಲಿಸ್ತಾರೆ. ಆದ್ರೆ ನ್ಯಾಯ ನ್ಯಾಯಾಧೀಶರಾದಂತಹ ಸ್ಪರ್ಶ ಡಿಸೋಜ ಅವರು ಆದೇಶವನ್ನು ಹೊರಡಿಸಿರುವಂತದ್ದು. ಈಗ ತಕ್ಷಣವೇ ಅವರನ್ನ ಬೆಂಗಳೂರಿನ ಜನಪ್ರತಿನಿಧಿ ನ್ಯಾಯಾಲಯಕ್ಕೆ ಸ್ಥಳಾಂತರ ಮಾಡೋಕ್ಕೂ ಈ ಪ್ರಕರಣ ನಮ್ಮ ವ್ಯಾಪ್ತಿಗೆ ಬರುವುದಿಲ್ಲ, ಯಾಕಂತಂದ್ರೆ ಪರಿಷತ್ನಲ್ಲಿ ಯಾವುದೇ ರೂಲ್ ಆಗಿಲ್ಲ, ಈ ಕಾರಣಕ್ಕೆ ಇದು ನಮ್ಮ ವ್ಯಾಪ್ತಿಗೆ ಬರುವುದಿಲ್ಲ. ಹೀಗಾಗಿ ಈ ಪ್ರಕರಣದ ವಿಚಾರಣೆ, ಈ ಪ್ರಕರಣ ಸಂಬಂಧಪಟ್ಟಂಗೆ ಜಾಮೀನು ಅರ್ಜಿ ವಿಚಾರಣೆ ಆಗಿರ್ಬೋದು, ಪ್ರಕರಣದ ವಿಚಾರಣೆ ಇದೆಲ್ಲ ಜನಪ್ರತಿನಿಧಿಗಳ ನ್ಯಾಯಾಲಯಕ್ಕೆ ಬರುತ್ತೆ. ಹೀಗಾಗಿ ತಕ್ಷಣವೇ ಅವರನ್ನ ಜನಪ್ರತಿನಿಧಿ ನ್ಯಾಯಾಲಯಕ್ಕೆ ಸ್ಥಳಾಂತರ ಮಾಡ್ಬೇಕಂತೇಳಿ ಆದೇಶವನ್ನು ಹೊರಡಿಸಿರುವಂತದ್ದು. ಸಿ ಟಿ ರವಿ ಅವರಿಗೆ ನಿನ್ನೆ ರಾತ್ರಿ ಇಡೀ ಎಲ್ಲಾ ಪೊಲೀಸರು ಕೂಡ ಸಾಕಷ್ಟು ಹಿಂಸೆಯನ್ನ ಕೊಟ್ಟಿದ್ರು. ಹೀಗಾಗಿ ಅವರಿಗೆ ಹ್ಯುಮ್ಯಾನಿಟಿ ಆಧಾರದ ಮೇಲೆ ಜಾಮೀನು ಮಂಜೂರು ಮಾಡ್ಬೇಕಂತೇಳಿ ಸಿಟಿ ಪರ ಸಿ ಟಿ ರವಿ ಪರ ವಕೀಲರು ಕೂಡ ಜಡ್ಜ್ ಮುಂದೆ ಮನವಿ ಮಾಡ್ಕೊಂಡಿದ್ರು. ಆದ್ರೆ ಈ ಪ್ರಕರಣವೇ ನನ್ನ ವ್ಯಾಪ್ತಿಗೆ ಬರುವುದಿಲ್ಲ, ಹೀಗಾಗಿ ನೀವು ಜಾಮೀನು ಅರ್ಜಿ ಸಲ್ಲಿಸದಿದ್ರು ಕೂಡ ಜನಪ್ರತಿನಿಧಿ ನ್ಯಾಯಾಲಯಗಳ ಅರ್ಜಿ ನ್ಯಾಯಾಲಯಕ್ಕೆ ಸಲ್ಲಿಸಿ ಅದ್ರ ಜೊತೆಗೇನೆ ಬೇರೆ ವಿಚಾರಣೆ ಇದ್ರು ಕೂಡ ಜನಪ್ರತಿನಿಧಿ ನ್ಯಾಯಾಲಯದಲ್ಲಿ ಆಗ್ಬೇಕು, ಇದು ನಮ್ಮ ವ್ಯಾಪ್ತಿಗೆ ಬರುವುದಿಲ್ಲ ಅನ್ನುವಂತಹ ಸ್ಪಷ್ಟವಾದಂತಹ ನಿರ್ದೇಶನವನ್ನ ನೀಡುವಂತದ್ದು. ಹೀಗಾಗಿ ಕೆಲವೇ ಹೊತ್ತಿನಲ್ಲಿ ಈಗ ಸಿ ಟಿ ರವಿ ಅವರನ್ನ ರಸ್ತೆ ಮಾರ್ಗವಾಗಿ ಬೆಳಗಾವಿಯಿಂದ ಬೆಂಗಳೂರಿಗೆ ಕರೆದೊಯ್ಯಲಾಗುತ್ತದೆ. ಈಗಷ್ಟೇ ಮತ್ತೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ, ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಅವರು ಕೂಡ ಕೋರ್ಟ್ ಆವರಣಕ್ಕೆ ಬಂದಿರುವಂತದ್ದು. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಕೂಡ ಸಿ ಟಿ ರವಿ ಅವರನ್ನ ಬೆಂಗಳೂರಿಗೆ ಸ್ಥಳಾಂತರ ಮಾಡಲಾಗುತ್ತೆ. ಸಾಕಷ್ಟು ಪೊಲೀಸ್ ಭದ್ರತೆಯನ್ನ ಬೆಳಗಾವಿ ಕೋರ್ಟ್ ಆವರಣದಲ್ಲಿ ಇರಿಸಿರುವಂತದ್ದು. ಸುಮಾರು ಹದಿನೈದು ನೂರಕ್ಕೂ ಅಧಿಕ ಪೊಲೀಸರು ಈಗ ಕೋರ್ಟ್ ಆವರಣ ಎದುರು ಜಮಾವಣೆಗೊಂಡಿರುವಂತದ್ದು. ಅರುಣ್.
ಓಕೆ ಅನಿಲ್, ಈಗ ಪ್ರೆಸೆಂಟ್ ಎಲ್ಲಿದ್ದಾರೆ ಸಿ ಟಿ ರವಿ? ಜೆಎಂಎಫ್ಸಿ ಕೋರ್ಟ್ನ ಆದೇಶವನ್ನ ಗಮನಿಸಿದ್ವಿ. ಇಮಿಡಿಯೇಟ್ ಆಗಿ ನೀವು ಕರೆದುಕೊಂಡು ಹೋಗಬೇಕು, ಅಂದ್ರೆ ಪ್ರೊಡ್ಯೂಸ್ ಮಾಡಬೇಕು ಜನಪ್ರತಿನಿಧಿಗಳ ಕೋರ್ಟ್ಗೆ ಅಂತ ಆದೇಶವನ್ನ ಕೊಡ್ತು, ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತು. ಪ್ರೆಸೆಂಟ್ ಎಲ್ಲಿದ್ದಾರೆ ಸಿ ಟಿ ರವಿ? ಅವರನ್ನ ಕರೆದುಕೊಂಡು ಬರೋದಕ್ಕೆ ಆಗ್ತಾ ಇರುವಂತಹ ವ್ಯವಸ್ಥೆ ಏನು?
ಅರುಣ, ಬೆಳಗ್ಗೆ ಹತ್ತು ಮೂವತ್ತರ.
ಎಸ್ ಎಸ್ ಅನಿಲ್, ಬರ್ತೀನಿ ನಿಮ್ ಜೊತೆ.
Jurisdictional magistrate special court M P M L A court ಬೆಂಗಳೂರಿಗೆ ಟ್ರಾನ್ಸ್ಫರ್ ಮಾಡಬೇಕಂತ ರಿಕ್ವಿಷನ್ ಹಾಕಿದರು. ಮ್ಯಾಜಿಸ್ಟ್ರೇಟ್ ಅವರು ಇದು ಜನಪ್ರತಿನಿಧಿಗಳ ನ್ಯಾಯಾಲಯ ಬೆಂಗಳೂರಿಗೆ ಬರುತ್ತೆ, ಅದಕ್ಕೆ ಈ ಎಫ್ ಐ ಆರ್ ಅನ್ನು ಬೆಂಗಳೂರಿಗೆ ಕಳುಹಿಸಲಾಗಿದೆ ಅಂತ ಆದೇಶ ಮಾಡಿ ಪೊಲೀಸರಿಗೆ ಅವರನ್ನ ತತ್ ತಕ್ಷಣ ಬೆಂಗಳೂರಿಗೆ ಜನಪ್ರತಿನಿಧಿ ನ್ಯಾಯಾಲಯಗಳ ಮುಂದೆ ಅವರನ್ನು ಹಾಜರುಪಡಿಸಬೇಕು ಮತ್ತು ಅವರಿಗೆ medical aid and food aid ಎಲ್ಲ ಕೊಡಬೇಕು ಅಂತ ಹೇಳಿ ಆದೇಶವನ್ನು ಮಾಡಿದ್ದಾರೆ. ಫೋರ್ತ್ ವಿತ್ ಅಂತ ಬರೆದಿದ್ದಾರೆ, ಅಂದರೆ ಎಕ್ಸ್ಕ್ಲೂಡಿಂಗ್ ಟ್ರಾನ್ಸಿಟ್ ಟೈಮ್, ಅಂದರೆ ಹೋಗು ಬರು ಹೋಗುವ ಟೈಮ್ ಬಿಟ್ಟು ಇಮಿಡಿಯೇಟ್ ಆಗಿ ಅವ್ರನ್ನ ಪ್ರೊಡ್ಯೂಸ್ ಮಾಡಬೇಕಂತ ಆದೇಶ ಮಾಡಿದ್ದಾರೆ. ಐದನೇ ಜೆ ಎಮ್ ಎಫ್ ಸಿ ನ್ಯಾಯಾಲಯದಲ್ಲಿ ಜಾಮೀನು ಅರ್ಜಿ ಹಾಕಿದ್ವಿ. ಅಲ್ಲಿ ಇನ್ವೆಸ್ಟಿಗೇಟಿಂಗ್ ಆಫೀಸರು ಈ ಜನಪ್ರತಿನಿಧಿ ನ್ಯಾಯಾಲಯಕ್ಕೆ ಬರುತ್ತೆ ಅಂತ ಒಂದು ರಿಕ್ವೆಸಿಷನ್ ಕೊಟ್ಟು ಈ ಎಫ್ ಐ ಆರ್ ಅನ್ನ ಜನಪ್ರತಿನಿಧಿ ನ್ಯಾಯಾಲಯಕ್ಕೆ ಟ್ರಾನ್ಸ್ಫರ್ ಮಾಡಬೇಕಂತ ಕೇಳ್ಕೊಂಡಿದ್ರು. ಅದರ ನಾವು ಬೇಲ್ ಅಪ್ಲಿಕೇಶನ್ ಹಾಕಿದ್ವಿ ಸಿ ಟಿ ರವಿ ಸಾಹೇಬರ ಪರವಾಗಿ. ಆ ಬೇಲ್ ಅಪ್ಲಿಕೇಶನ್ ಅಲ್ಲಿ ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಇದ್ದವರು ಈ ಎಫ್ ಐ ಆರ್ ಅನ್ನ jurisdictional magistrate special court M P M L A court ಬೆಂಗಳೂರಿಗೆ ಟ್ರಾನ್ಸ್ಫರ್ ಮಾಡಬೇಕಂತ ರಿಕ್ವಿಷನ್ ಹಾಕಿದ್ರು. ಮ್ಯಾಜಿಸ್ಟ್ರೇಟ್ ಅವರು ಇದು ಜನಪ್ರತಿನಿಧಿಗಳ ನ್ಯಾಯಾಲಯ ಬೆಂಗಳೂರಿಗೆ ಬರುತ್ತೆ, ಅದಕ್ಕೆ ಈ ಎಫ್ ಐ ಆರ್ ಅನ್ನು ಬೆಂಗಳೂರಿಗೆ ಕಳುಹಿಸಲಾಗಿದೆ ಅಂತ ಆದೇಶ ಮಾಡಿ ಪೊಲೀಸರಿಗೆ ಅವರನ್ನ ತತ್ ತಕ್ಷಣ ಬೆಂಗಳೂರಿಗೆ ಜನಪ್ರತಿನಿಧಿ ನ್ಯಾಯಾಲಯಗಳ ಮುಂದೆ ಅವರನ್ನು ಹಾಜರುಪಡಿಸಬೇಕು ಮತ್ತು ಅವರಿಗೆ medical aid and food aid ಎಲ್ಲ ಕೊಡಬೇಕು ಅಂತ ಹೇಳಿ ಆದೇಶವನ್ನು ಮಾಡಿದ್ದಾರೆ. ಫೋರ್ತ್ ವಿತ್ ಅಂತ ಬರೆದಿದ್ದಾರೆ, ಅಂದರೆ ಎಕ್ಸ್ಕ್ಲೂಡಿಂಗ್ ಟ್ರಾನ್ಸಿಟ್ ಟೈಮ್, ಅಂದರೆ ಹೋಗು ಬರು ಹೋಗುವ ಟೈಮ್ ಬಿಟ್ಟು ಇಮಿಡಿಯೇಟ್ ಆಗಿ ಅವ್ರನ್ನ ಪ್ರೊಡ್ಯೂಸ್ ಮಾಡಬೇಕಂತ ಆದೇಶ ಮಾಡಿದ್ದಾರೆ. ಐದನೇ ಜೆ ಎಮ್ ಎಫ್ ಸಿ ನ್ಯಾಯಾಲಯದಲ್ಲಿ ಜಾಮೀನು ಅರ್ಜಿ ಹಾಕಿದ್ವಿ. ಅಲ್ಲಿ ಇನ್ವೆಸ್ಟಿಗೇಟಿಂಗ್ ಆಫೀಸರು ಈ ಜನಪ್ರತಿನಿಧಿ ನ್ಯಾಯಾಲಯಕ್ಕೆ ಬರುತ್ತೆ ಅಂತ ಒಂದು ರಿಕ್ವೆಸಿಷನ್ ಕೊಟ್ಟು ಈ ಎಫ್ ಐ ಆರ್ ಅನ್ನ ಜನಪ್ರತಿನಿಧಿ ನ್ಯಾಯಾಲಯಕ್ಕೆ ಟ್ರಾನ್ಸ್ಫರ್ ಮಾಡಬೇಕಂತ ಕೇಳ್ಕೊಂಡಿದ್ರು. ಅದರನ್ವಯ ಮಾನ್ಯ ನ್ಯಾಯಾಲಯವು ಇದು ಈ ಎಫ್ ಐ ಆರ್ ಮತ್ತು ಎಫ್ ಐ ಆರ್ ಅನ್ನು ಜನಪ್ರತಿನಿಧಿಗಳ ನ್ಯಾಯಾಲಯ ಬೆಂಗಳೂರಿಗೆ ವರ್ಗಾವಣೆ ಮಾಡಬೇಕು ಮತ್ತು ಆರೋಪಿಯನ್ನ.
ಈ ಸಂಬಂಧಪಟ್ಟಂಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅನಿಲ್ ಸಂಪರ್ಕದಲ್ಲಿದ್ದಾರೆ. ಅನಿಲ್, ಇದು ಎಕ್ಸ್ಪೆಕ್ಟೆಡ್ ಅಂತ ಅನ್ಸುತ್ತೆ, ಎಲ್ಲರಿಗೂ ಕೂಡ ಗೊತ್ತಿತ್ತು ಅಂತ ಅನ್ಸ ಅಂತ ಅನ್ಸುತ್ತೆ. ಯಾಕಂದ್ರೆ ಜೆಎಂಎಫ್ಸಿ ಕೋರ್ಟ್ನ ವ್ಯಾಪ್ತಿಗೆ ಬರೋದಿಲ್ಲ ಅನ್ನುವಂಥದ್ದು. ಹಾಗಾಗಿ ಯಾವ ಗ್ರೌಂಡ್ಸ್ ಗಳ ಮೇಲೆ ಈಗ ಜನಪ್ರತಿನಿಧಿಗಳ ಕೋರ್ಟ್ಗೆ ಈ ಒಂದು ಕೇಸನ್ನ ವರ್ಗಾವಣೆ ಮಾಡಿರುವಂತದ್ದು? ಇನ್ನು ಪ್ರಮುಖವಾಗಿ ಸಿ ಟಿ ರವಿ ಅವರನ್ನ ಅಲ್ಲಿಂದ ಯಾವಾಗ ಕರೆದುಕೊಂಡು ಬರಲಾಗತ್ತೆ?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.